ಎಲ್ಲರಿಗೂ ನಮಸ್ಕಾರ ಅಮ್ಮ ಭಾರತಿ ಇದ್ದಾರೆ ಸುದೀಪ್ ಸರ್ ಇದ್ದಾರೆ ಯಾಕಂಗೆ ಗುರೈಸ್ತಾರೆ ನೀವು ಆಮೇಲೆ ಮಾತಾಡ್ತೀನಿ ಮಾಧ್ಯಮ ಗೆಳೆಯರೆ ಹಲವಾರು ನಿರ್ದೇಶಕರ ಯುವ ನಿರ್ದೇಶಕರೇ ಸುದೀಪ್ ಸಾರ್ಗೆ ನಾನು ನೋಡಿದ್ರೆ ಅವರು ಹಳೆ ಲವರ್ ನೆನಪಾಗ್ತಾರೆ ಏನೋ ಗೊತ್ತಿಲ್ಲ ನಾನು ನೋಡಿದ್ರೆ ಭಾಳ ಕ್ವಾಟ್ಲೆ ಅವ್ರಿಗೆ ವಿಷ್ಣು ಅನ್ನೋ ಹೆಸರಲ್ಲಿ ಪ್ರೀತಿ ಇದೆ ವಿಷ್ಣುವನ ಹೆಸರಲ್ಲಿ ಭಾವ ಇದೆ ಭಾವನೆ ಇದೆ ಒಟ್ಟಾರೆ ಶಕ್ತಿ ಇದೆ ಆ ಥರ ಒಂದು ಶಕ್ತಿಯನ್ನ ಇವರ ಚಿತ್ರಕ್ಕೆ ಬಳಸ್ಕೊಂಡು ವಿಷ್ಣು ಪ್ರಿಯ ಅನ್ನೋ ಒಂದು ಸುಂದರವಾದ ಶೀರ್ಷಿಕೆಯನ್ನು ಇಟ್ಕೊಂಡು ತೊಂಬತ್ತರ ದಶಕದ ಅದ್ಭುತವಾದ ಒಂದು ಕಥೆಯನ್ನ ನಿರ್ದೇಶಕ ಅವರು ನಮ್ಮ ಮಿತ್ರರಾದ ಕೆ ಮಂಜು ಅವರಿಗೆ ನಲವತ್ತೆಂಟನೆಯ ಚಿತ್ರವನ್ನಾಗಿ ಕೊಡುಗೆ ಕೊಟ್ಟಿದ್ದಾರೆ ಅಭಿನಂದನೆಗಳು ಹಾಡುಗಳನ್ನೆಲ್ಲ ನೋಡಿದ್ವಿ ಕೇಳಿದ್ವಿ ಕಣ್ಣಿಗೆ ಮನಸ್ಸಿಗೆ ಮೂದ ಕೊಡುವಂತ ಅತ್ಯುತ್ತಮವಾದ ಗೀತೆ ಶ್ರೇಯಸ್ ಹೆಸರಲ್ಲಿ ನಮ್ಮೇಶ್ ಹೇಳಿದಾಗೆ ಹೆಸರಲ್ಲಿ ಶ್ರೇಯಸ್ ಇದೆ ಪ್ರತಿಭಾವಂತ ಹುಡುಗ ಭವಿಷ್ಯದ ಪೈರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಶ್ರದ್ಧೆ ಭಕ್ತಿ ಹೆಚ್ಚು ಯಾಕೆಂದ್ರೆ ಇತ್ತೀಚೆಗೆ ನನ್ನ ಜೊತೆ ಕೆಲಸ ಮಾಡಿದ್ರು ಅದು ಇನ್ನೊಂದು ಪ್ರಶ್ನೆ ಅಲ್ಲಿ ಮಾತಾಡೋಣ ನಾನು ಅನುಭವವನ್ನು ಹೇಳ್ತೀನಿ ತುಂಬಾ ಕಾಳಜಿ ಇರ್ತಕ್ಕಂತ ಹುಡುಗ ಬೆಳಿಗ್ಗೆ ನನಗಿಂತ ಮೊದಲು ಸೆಟ್ಟಕ್ಕೆ ಬರ್ತಾರೆ ಇವರು ನನಗಿಂತ ಮೊದಲು ಸೆಟ್ಟಕ್ಕೆ ಬಂದವರು ಇಬ್ಬರೇ ಒಬ್ಬರಲ್ಲಿ ಕೂತಿದ್ದಾರೆ ಹೆದರ್ಸ್ತಾ ಇದ್ರು ನನಗಿಂತ ಸೆಟ್ ಕಾರಿಗೆ ಬಂದು ಕೂತ್ಕೊಂಡು ನಿದ್ದೆ ಮಾಡೋರು ಅವರು ಸಮಯನೇ ಹೇಳ್ತೀನಿ ನೀವು ನೀವ್ ಬಂದ್ ಕಾಯ್ತಿದ್ರಿ ಅದಾದ್ಮೇಲೆ ಶ್ರೇಯಸ್ಸು ಯಾಕೆ ಮಾತು ಹೇಳ್ತೀನಿ ಅಂದ್ರೆ ನಮ್ಮ ವೃತ್ತಿಯಲ್ಲಿ ನಮಗೆ ಭಕ್ತಿ ಇದ್ದಾಗ ಶ್ರದ್ಧೆ ಇದ್ದಾಗ ಆ ಕೆಲಸ ನಾವು ಏನನ್ನಾದ್ರೂ ಸಾಧಿಸ್ಬೇಕು ಅಂತಿದ್ದ ಪ್ರತಿಯೊಬ್ಬರು ಕೂಡ ಕೆಲಸಕ್ಕೆ ಮೊದಲೇ ಹಾಜರಾಗ್ತದೆ ಶ್ರೇಯಸ್ ಅಲ್ಲಿ ಆ ಎಲ್ಲ ಗುಣಗಳನ್ನ ನಾನು ಕಂಡೆ ಈ ಚಿತ್ರ ದೊಡ್ಡ ಯಶಸ್ವಿ ಆಗ್ಲಿ ನಾವೆಲ್ಲ ನಿರೀಕ್ಷೆ ಮಾಡ್ತಾ ಇದ್ವಿ ಯಾಕಂದ್ರೆ ಬಹಳ ವರ್ಷಗಳ ನಂತರ ಒಂದು ಪ್ರೇಮ ಕಥೆ ಬರ್ತಾ ಇದೆ ಹಲವಾರು ಜಾವನರ್ ಸಿನಿಮಾಗಳೆಲ್ಲ ನಾವೀಗ ನಮಗೆ ಬರ್ತಾ ಇದೆ ಈ ರೀತಿಯ ಚಿತ್ರ ಬಹಳ ವಿರಳ ಈಗ ಸದ್ಯಕ್ಕೆ ಈ ಚಿತ್ರ ಯಶಸ್ವಿ ಆಗ್ಲಿ ಅಂತ ನಾನು ಹೃದಯ ತುಂಬಿ ನಾನು ಆಶಿಸ್ತೀನಿ ಜೊತೆಲಿ ನಲವತ್ತೆಂಟು ಸಿನಿಮಾ ಮಾಡಿದಂತ ಕೆ ಮಂಜು ಅವರಿಗೆ ಅಭಿನಂದಿಸ್ತೀನಿ ಯಾಕೆಂದ್ರೆ ನಿರ್ಮಾಣ ಸಂಸ್ಥೆಗಳು ಉಳ್ಕೊಳ್ಳೋದಿಲ್ಲ ಈಗ ಶುಕ್ರವಾರ ಶುಕ್ರವಾರ ಒಂದು ನಿರ್ಮಾಣ ಸಂಸ್ಥೆ ಬರುತ್ತೆ ಎಲ್ಲಿ ಹೋಗುತ್ತೆ ಅಂತಲೇ ಗೊತ್ತಿಲ್ಲ ಒಂದು ಸಂಸ್ಥೆ ಸ್ಥಿರವಾಗಿ ನಲವತ್ತೆಂಟು ಚಿತ್ರಗಳನ್ನು ಮಾಡಿಕೊಂಡು ಸೋಲು ಗೆಲುವು ಗೆಲುವು ಎಲ್ಲವನ್ನ ಸಮನಾಗಿ ಸ್ವೀಕರಿಸಿ ಇವತ್ತಿಗೂ ಕೂಡ ಚಿತ್ರಗಳನ್ನು ಮಾಡ್ತಕ್ಕಂಥ ಒಂದು ಎದೆಗಾರಿಕೆ ಇರ್ತಕ್ಕಂಥ ಈ ಗಂಡುಗಳಿಗೆ ನಾನು ನಿಜವಾಗ್ಲೂ ಅಭಿನಂದಿಸಬೇಕು ಒಂದ್ ಸಿನಿಮಾ ಸೋಲ್ತಿದಾಗೇನೆ ವ್ಯಕ್ಸ ಆಗ್ಬಿಡುತ್ತೆ ಯಾಕಪ್ಪ ಇನ್ನೂ ಸಿನಿಮಾ ಮಾಡ್ಬೇಕು ಅಂತ ಮರಳಿ ಯತ್ನವ ಮಾಡು ಮರಳಿ ಯತ್ನವ ಮಾಡು ಎಲ್ಲಿ ಸೋಲಿದೆಯೋ ಅಲ್ಲೇ ಗೆಲುವನ್ನು ಕಾಣಬೇಕು ಅನ್ನೋ ಅವರ ಚಲ ಇದೆಲ್ಲ ಅದನ್ನು ನಾವು ಮೆಚ್ಕೊಳ್ಳೇಬೇಕು ಆದಷ್ಟು ಬೇಗ ಅರ್ಧ ಸೆಂಚುರಿ ಮಾಡಿ ಸಂಚುರಿ ಹತ್ರ ಹೋಗಿ ಉತ್ತಮ ಸದಭಿರುಚಿ ಚಿತ್ರಗಳನ್ನು ಮಾಡಿ ಕನ್ನಡ ಚಿತ್ರರಂಗ ಇವತ್ತು ಹೇಗಿದೆ ಅಂತ ನಾನು ಹೇಳಬೇಕಾಗಿಲ್ಲ ನಿಮಗೆಲ್ಲ ಗೊತ್ತಿದೆ ತುಂಬ ಸಮಸ್ಯೆಯಲ್ಲಿದೆ ಯಾಕಿದೆ ಅಂದರೆ ಚಿತ್ರಗಳು ಯಾವುದೂ ಕೂಡ ಸ್ಥಿರವಾಗಿ ನಿಲ್ತಾ ಇಲ್ಲ ನಿಲೋ ಅಪರೂಪಕ್ಕೆ ಒಂದು ಸುದೀಪ್ ಅವ್ರ ಚಿತ್ರ ಬರ್ಬೋದು ಇನ್ನೊಂದು ಸ್ಟಾರ್ ಚಿತ್ರ ಬರ್ಬೋದು ಉಳಿದಂತೆ ಬೇರೆ ಸಮಯಗಳಲ್ಲಿ ಚಿತ್ರಗಳು ನಿಲ್ತಾ ಇಲ್ಲ ಹಲವಾರು ಕಾರಣಗಳಿದೆ ಈ ನಿಲ್ತಾ ಇಲ್ಲ ಅಂತ ಯಾವ ಪದ ನಾನು ಬೆಳೆಸ್ತಾ ಅದ್ರ ಮತ್ತೆ ಒಳ್ಳೆ ಚಿತ್ರಗಳು ಕೂಡ ಕೊಚ್ಕೊಂಡು ಹೋಗ್ತಾ ಇದೆ ಮಹೇಶ್ ಸಿನಿಮಾ ಮಾಡ್ತಾರೆ ನಮ್ಮ ಗುರುದೇಶ್ ಪಾಂಡೆ ಅವರು ಸಿನಿಮಾ ಮಾಡ್ತಿರ್ತಾರೆ ಎಲ್ಲರೂ ಕೂಡ ಸಿನಿಮಾ ಸಕ್ಸಸ್ ಆಗ್ಬೇಕು ಅಂತ ಶ್ರಮ ಪಡ್ತಿರ್ತಾರೆ ಅವರ ಶ್ರಮ ಕೊಚ್ಚಿ ಹೋಗಬಾರ್ದು ಸ್ಥಿರವಾಗಿ ನಿಲ್ಬೇಕು ಆಗಾಗ ಆಗಾದಾಗ ಮಾತ್ರ ಚಿತ್ರರಂಗ ಗಟ್ಟಿಯಾಗಿ ನಿಲ್ಲದೆ ಈ ಚಿತ್ರ ದೊಡ್ಡ ಯಶಸ್ವಿ ಆಗೋಂಥ ಎಲ್ಲ ಸೂಚನೆಗಳನ್ನು ಕೂಡ ಕೊಟ್ಟಿದೆ ಶ್ರೇಯಸ್ಸು ಉತ್ತಮ ನಾಯಕ ನಟರಾಗಿ ಚಿತ್ರರಂಗದಲ್ಲಿ ನಿಲ್ಲಲಿ ಅಂತ ನಾನು ಆಲಿಸ್ತಾ ನಾನು ಮಾತು ಮಾಡಿಸ್ತಾ ಇದ್ದೀನಿ ಶುಭ್ರವಾಗಿ ಆಮೇಲೆ ಬರ್ತಡೇ ಇಪ್ಪತ್ತೈದು ಹೇಗಮ್ಮ ಸಂಖ್ಯೆ ಅದು ಇಪ್ಪತ್ತೈದು ಏನಾದ್ರು ಇಪ್ಪತ್ತು ಅವರು ಒರಿಜಿನಲ್ ಏ ವಯಸ್ಸು ಹೇಳಬಾರ್ದು ಅಂತ ನಾ ಹೇಗೆ ಅದು ಇಪ್ಪತ್ತೈದು ಸರ್ ನಿಮ್ಗೆ ಅಲ್ಲ ನಾನು ಬೇರೆ ಪ್ರಶ್ನೆ ಕೇಳ್ಬೇಕು ನೀವು ಮೇಡಮ್ ನಿಲ್ಲ ಕೂರಿಸ್ಕೊಂಡಿದ್ದೀರ ನೀವು ಬಿಡಿ ಆಯ್ತು ಏನಿವೆ ನಿಮ್ಮ ಜನ್ಮದಿನದ ಹಾರ್ದಿಕ ಶುಭಾಶಯಗಳು ನಿಮಗೆ ಭಗವಂತ ನಿಮ್ಗೆ ಆಯಸ್ಸು ಆರೋಗ್ಯ ಕೀರ್ತಿ ಯಶಸ್ವಿ ಎಲ್ಲವನ್ನು ಕೊಟ್ಟು ನೂರಾರು ಕಾಲ ನಿಮ್ಮನ್ನ ಚೆನ್ನಾಗಿಟ್ಟಿಲ್ಲ ಅಂತ ವೇದಿಕೆ ಮುಖಾಂತರ ಹಾರೈಸುತ್ತಾ ಒಳ್ಳೆ ಕಾರ್ಯಕ್ರಮ ಆಯ್ತು ನೋಡಿ ಎಷ್ಟು ಜನ ಕಾಯ್ತಾ ಕೂತಿದ್ದಾರೆ ಎಷ್ಟು ಜನ ಬಂದಿದ್ದಾರೆ ಎಷ್ಟು ಜನ ನಿಮ್ಮ ಅಭಿಮಾನಿಗಳಿದ್ದಾರೆ ಸುದೀಪ್ ಸರ್ ಅಷ್ಟೇ ಅಭಿಮಾನಿಗಳು ನಿಮ್ಗೂ ಇದಾರಲ್ಲ ಸರ್ ಇದಕ್ಕೆ ಕಾಯ್ತಾ ಇದ್ದೆರಿ ಮಚ್ ನಿಮ್ಮ ಕಾಯ್ದೆ ನಾನು ನನ್ ತಳ್ಬಿಟ್ರಿ ನೀವು ಅಲ್ಲಿಂದ ಇಲ್ಲಿ ಆಯ್ತು ಮತ್ತೊಮ್ಮೆ ಸುದೀಪ್ ಸರ್ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ ಈ ಕಾರ್ಯಕ್ರಮ